ಸಾಗರವನ್ನು ಜಿಲ್ಲೆಯನ್ನಾಗಿಸಬೇಕೆಂಬ ಕೂಗು ದಿನೇ ದಿನೇ ಹೆಚ್ಚಾಗುತ್ತಿದೆ. ಇದೇ ಸೆಪ್ಟೆಂಬರ್ 18ನೇ ತಾರೀಕು ಸಾಗರದಲ್ಲಿ ಬೃಹತ್ ಪ್ರತಿಭಟನೆ ಮೆರವಣಿಗೆ ಹಾಗೂ ಸಾಗರ ಉಪವಿಭಾಗ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಗುವುದು. ಅದಕ್ಕೆ ಪೂರಕವಾಗಿ ಸಾಗರವನ್ನು ನೂತನ ಜಿಲ್ಲೆಯಾಗಿ ಘೋಷಿಸುವಂತೆ ಆಗ್ರಹಿಸಿ ಸಾಗರ ಜಿಲ್ಲಾ ಹೋರಾಟ ಪದಾಧಿಕಾರಿಗಳು ಸುದ್ದಿಗೋಷ್ಠಿ ನಡೆಸಿ ತಮ್ಮ ಬೇಡಿಕೆ ಮಂಡಿಸಿದರು. ಈ ವೇಳೆ ಮಾತನಾಡಿದ ಹೋರಾಟ ಪ್ರಮುಖರಾದ ಸುಂದರ್ ಸಿಂಗ್ ಹಾಗೂ ವಕೀಲ ರಾಘವೇಂದ್ರ ಮಾತನಾಡುತ್ತಾ, ಸಾಗರ ತಾಲೂಕು ಭೌಗೋಳಿಕವಾಗಿ ವೈವಿಧ್ಯಮಯವಾಗಿದೆ. ನಿತ್ಯ ಹರಿದ್ವರ್ಣ ಕಾಡು, ಅರೆ ಮಲೆನಾಡು, ವಿಸ್ತಾರವಾದ ಗದ್ದೆ ಬಯಲು, ವಿಶ್ವವಿಖ್ಯಾತ ಜೋಗ ಜಲಪಾತ, ಸಿಗಂದೂರು ಚೌಡೇಶ್ವರಿ, ಮಾರಿಕಾಂಬೆ ಹೀಗೆ ಹಲವು ವಿಧದಲ್ಲಿ ಪ್ರವಾಸಿಗರನ್ನು ತನ್ನೆಡೆ ಆಕರ್ಷಿಸುತ್ತಿದೆ. 1940 ಚದರ ಕಿಲೋಮೀಟರ್ ವಿಸ್ತೀರ್ಣವಾಗಿರುವ ಸಾಗರ ಶಿವಮೊಗ್ಗ ಜಿಲ್ಲೆಯ ಎರಡನೇ ಉಪವಿಭಾಗವಾಗಿದ್ದು, ಸೊರಬ, ಹೊಸನಗರ ಮತ್ತು ಶಿಕಾರಿಪುರ ತಾಲೂಕು ಈ ವ್ಯಾಪ್ತಿಯಲ್ಲಿ ಬರಲಿದೆ. ಜಿಲ್ಲಾ ಕೇಂದ್ರವಾಗಿ ಮೇಲ್ದರ್ಜೆಗೇರಲು ಅರ್ಹವಾಗಿದೆ ಎಂದರು.
ನಮ್ಮ ಸಾಗರ ಉಪವಿಭಾಗ ಸಾಗರ ಎಸಿ ಆಫೀಸ್ ಆಗಿ 70 ವರ್ಷ ಆಗಿದೆ. 1956, 57ರಿಂದನೂ ಸಹ ಸಾಗರಕ್ಕೆ ಸಾಗರ, ಸೊರಬ, ಹೊಸನಗರ, ಶಿಕಾರಿಪುರ ಜನ ಬರ್ತಾ ಇದ್ದಾರೆ. ಇವತ್ತು ಸಿದ್ದಾಪುರದವರು ಇಲ್ಲಿ ಎಲ್ಲ ಚಟುವಟಿಕೆಗಳು, ವಿದ್ಯಾಭ್ಯಾಸ ಇರ್ಬೋದು, ಆರೋಗ್ಯದ ಸೇವೆ ಪಡೆಯೋದಿರ್ಬೋದು, ಎಲ್ಲದನ್ನು ಪಡಿತಾ ಇದ್ದಾರೆ. ಮತ್ತೆ ನಮ್ DF ಆಫೀಸಿಗೆ ಮೊನ್ನೆ ಹೋಗಿದ್ದೆ ನಾನು, ಅಲ್ಲಿ ಬೋರ್ಡ್ ಯಾವ ತರದ್ದಿದೆ ಅಂತ. 1915ರಲ್ಲಿ ಸಾಗರ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳ ಕಚೇರಿ ಆಗಿರೋದು 1916. ಆಗ್ಲೂ ಸಹ ಈ ನಾಲ್ಕು ತಾಲೂಕುಗಳವರು ಬರ್ತಿದ್ದಾರೆ. ಸಾಗರದಲ್ಲಿ RTO office ಇದೆ, ಮತ್ತೆಲ್ಲೂ ಇಲ್ಲ ನಮ್ಮ ಉಪವಿಭಾಗದಲ್ಲಿ. ಆಮೇಲೆ GST ಕಚೇರಿ ಇದೆ, ಆಮೇಲೆ ಜಿಲ್ಲಾ ಸತ್ರ ನ್ಯಾಯಾಲಯ ಇದೆ. ಈಗ ಬರೇ ತಾಲೂಕಾಗಿ ಸಾಗರ ಉಳಿದಿಲ್ಲ, ಉಪವಿಭಾಗ ಆಗಿ 70 ವರ್ಷ ತನ್ನ ಕಾರ್ಯನಿರ್ವಹಣೆಯನ್ನ ಒಂದು ನಮ್ಮ ಕೇಂದ್ರದಲ್ಲಿ ಮಾಡಿದೆ. ಈಗ ಅದನ್ನ ಜಿಲ್ಲೆಯಾಗಿ ಪ್ರಮೋಷನ್ ಮಾಡ್ಬೇಕು ಅಂತ ನಾವು ಅರ್ಹತೆ ಇದ್ದು ಕೇಳ್ತಾ ಇದೀವಿ.
2011ರಿಂದ ಸಾಗರವನ್ನು ಜಿಲ್ಲೆಯಾಗಿಸಬೇಕೆಂದು ಹೋರಾಟ ಮಾಡಲಾಗುತ್ತಿದೆ. ಈ ಭಾಗದ ಹಲವು ಮುಖಂಡರು, ಜನಪ್ರತಿನಿಧಿಗಳು, ಹೋರಾಟಗಾರರ ಆಗ್ರಹವೂ ಇದರಲ್ಲಿ ಸೇರಿದೆ. ಅದರ ಮುಂದುವರೆದ ಭಾಗವಾಗಿ ಸೆಪ್ಟೆಂಬರ್ 18ರಂದು ದೊಡ್ಡ ಮಟ್ಟದ ಹೋರಾಟಕ್ಕೆ ವೇದಿಕೆ ಸಜ್ಜಾಗಿದೆ ಎಂದು ಹೋರಾಟಗಾರರು ವಿವರಿಸಿದರು.
ಭವ್ಯ ಕಾಶಿ ದಿವ್ಯ ಅಯೋಧ್ಯ ಯಾತ್ರೆ ಸೆಪ್ಟೆಂಬರ್ 10ರಿಂದ 6 ದಿನ. ದೇವರನಾಡು ಕೇರಳ ಪ್ರವಾಸ ಅಕ್ಟೋಬರ್ 26ರಿಂದ 6 ದಿನ. ನಮೋ ತಿರುಪತಿ ದರ್ಶನ ನವೆಂಬರ್ 23ರಿಂದ 3 ದಿನ. ಶ್ರೀ ಶಿರಡಿ ಸಾಯಿ ದರ್ಶನ ಜನವರಿ 9ರಿಂದ 4 ದಿನ. ವಿಮಾನ ಟಿಕೆಟ್, ಪ್ರತ್ಯೇಕ ಕೊಠಡಿ, ಸುಸಜ್ಜಿತ ಎಸಿ ಬಸ್, ಸ್ಥಳೀಯ ಅಡಿಗೆ ಭಟ್ಟರಿಂದ ಊಟೋಪಚಾರ. ಹೆಚ್ಚಿನ ಮಾಹಿತಿಗೆ ವಾಗ್ದೇವಿ ಟೂರ್ಸ್, ಸುಬ್ಬಯ್ಯ ಕಾಂಪ್ಲೆಕ್ಸ್, ವರದಾ ರಸ್ತೆ, ಸಾಗರ. 9480767334, 8050767334.
18ನೇ ತಾರೀಕು ನಗರಸಭೆ ಆವರಣದಲ್ಲಿ ಬೃಹತ್ ಮೆರವಣಿಗೆ ಮತ್ತು ಭಾರಿ ಬಹಿರಂಗ ಸಭೆಯನ್ನ ಮಾಡಲಿದ್ದೇವೆ. ಈ ಸಭೆಯಲ್ಲಿ ಮುರುಘಾ ಮಠದ ಶ್ರೀ ಸ್ವಾಮೀಜಿಗಳು ಭಾಗವಹಿಸಲಿದ್ದಾರೆ, ಚರ್ಚಿನ ಫಾದರ್ಗಳು ಭಾಗವಹಿಸಲಿದ್ದಾರೆ, ಅಲ್ಪಸಂಖ್ಯಾತರ ಧರ್ಮಗುರುಗಳು ಭಾಗವಹಿಸಲಿದ್ದಾರೆ ಹಾಗೂ ನಮ್ಮ ಸಮಿತಿಯ ಎಲ್ಲ ಸಂಚಾಲಕರುಗಳು ಹಾಗೂ ನಮಗೆ ಈ ಹೋರಾಟಕ್ಕೆ ಸಹಾಯ ನೀಡಿದಂತ ಎಲ್ಲ ಮುಖಂಡರುಗಳು, ಎಲ್ಲ ಪಕ್ಷದ ಮುಖಂಡರುಗಳು ಭಾಗವಹಿಸಲಿದ್ದಾರೆ. ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿಕೊಡ್ಬೇಕು. ಸಾಗರ ಜಿಲ್ಲೆ ಆಗ್ಲೇಬೇಕು ಅನ್ನೋ ಹೋರಾಟ ಇದೇ ರೀತಿ ಮುಂದುವರಿತಾ ಇರ್ತದೆ. ಎಲ್ಲರ ಸಹಕಾರ ನೀಡಬೇಕು ಅಂತ ಹೇಳಿ ನಮ್ಮ ಹೋರಾಟ ಸಮಿತಿಯ ಪರವಾಗಿ ಸರ್ವರಲ್ಲೂ ವಿನಂತಿಯನ್ನ ಮಾಡ್ತಾ ಇದ್ದೇವೆ.
ಸರ್ಕಾರ ನಮ್ಮ ಹೋರಾಟ ಕಡೆಗಣಿಸಿದರೆ ಇಷ್ಟಕ್ಕೆ ಸುಮ್ಮನಾಗದೆ ಮುಂದೆ ರಾಜಕೀಯೇತರ ಸಂಘಟನೆಗಳ ಜೊತೆಗೂಡಿ ನಿರಂತರ ಹೋರಾಟ ಮಾಡುವ ಎಚ್ಚರಿಕೆಯನ್ನು ನೀಡಿದರು. ಗೋಷ್ಠಿಯಲ್ಲಿ ಮಂಜಪ್ಪ ಹಿರೇನೆಲ್ಲೂರ್, ಮಂಜುನಾಥ್ ಎಪಿಎಂಸಿ, ತುಕಾರಾಂ ಶಿರ್ವಾಳ, ವೆಂಕಟೇಶ್, ರೇಖಾ ಸಾಗರ್ ಇನ್ನು ಮುಂತಾದ ಸಾಗರ ಜಿಲ್ಲಾ ಹೋರಾಟ ಸಮಿತಿಯವರು ಪಾಲ್ಗೊಂಡಿದ್ದರು. ನ್ಯೂಸ್ ಬ್ಯೂರೋ, ಸುದ್ದಿ ಸಹ್ಯಾದ್ರಿ.
ನಮ್ಮದೇ ಫ್ಯಾಕ್ಟರಿಯಲ್ಲಿ ತಯಾರಾಗುತ್ತೆ ಗುಣಮಟ್ಟದ ಬಟ್ಟೆ. ಶುಭ ಕಾರ್ಯಕ್ಕೆ ಸಿಗುತ್ತೆ ವೈವಿಧ್ಯಮಯ ಜವಳಿ. ಮಲೆನಾಡಲ್ಲಿ ಫೇಮಸ್ ಇದೆ ನಮ್ಮಂಗಡಿ. ಇಂದೇ ಭೇಟಿ ಕೊಡಿ ಪಾಂಡುರಂಗ ಟೆಕ್ಸ್ಟೈಲ್ಸ್, ಜವಳಿ ವ್ಯಾಪಾರಿಗಳು, ಜೋಗ ರಸ್ತೆ, ತಾಳಗುಪ್ಪ.